ಆ ಪ್ರಯತ್ನದಿಂದ ತನ್ನ ದಿವ್ಯವಾದಂಥ ಆತ್ಮಶಕ್ತಿಯನ್ನು ತಾನೇ ಗುರುತಿಸಲು ಸಾಧ್ಯವಾಗುವುದು ಅಂಥೇಳಿ ತತ್ವವನ್ನು ಈ ಮುಂದಿನ ಶ್ಲೋಕದೊಳಗೆ ಆಚಾರ್ಯರು ಬಹಳ ಚಂದ ಅದನ್ನು ತಿಳಿಸ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಆಪ್ತೋಕ್ತಿಂ ಖನನಂ ತಥೋಪರಿ ಶಿಲಾದ್ಯುತ್ಕ್ರಮ ಅರ್ಪಣಂ ಸ್ವೀಕೃತಿಂ ನಿಕ್ಷೇಪ ಸಮಪೇಕ್ಷತೆ ನಹಿ ಬಹಿ ಶಬ್ದೇಶು ನಿರ್ಗಚ್ಚತಿ ತದ್ವತ್ ಬ್ರಹ್ಮ ವಿದೋಪದೇಶ ಮನನ ಧ್ಯಾನಾದಿಭಿರ್ಲಭ್ಯತೆ ಮಾಯಾಕಾರ್ಯ ತಿರೋಹಿತಂ ಸ್ವಮಮಲಂ ತತ್ವಂ ನ ದುರ್ಯುಕ್ತಿಭಿಃ. ಅಂದರೆ ಏನೇನು ಮಾಡಬೇಕು, ಬಹಳ ಸುಂದರವಾದಂಥ ಈ ಒಂದು ಶ್ಲೋಕದಲ್ಲಿ ಶಂಕರಾಚಾರ್ಯ ಎಲ್ಲವನ್ನು ಅಡಗಿಸಿಟ್ರು. ಅಂದರೆ ಆಪ್ತರ ಹಿತೋಕ್ತಿ, ಆಪ್ತರು ಅಂದಾಗ ರಕ್ತ ಸಂಬಂಧಿಗಳನ್ನು ತಿಳ್ಕೊಬಾರ್ದು. ಆಪ್ತರು ಅಂದರೆ ಗುರುಗಳು, ಯಾರು ಆ ಜ್ಞಾನವನ್ನು ಸಂಪಾದಿಸಿಕೊಂಡು ತಮ್ಮನ್ನು ತಾವು ಮುಕ್ತರನ್ನಾಗಿ ಮಾಡಿಕೊಂಡು ಬೇರೆಯವರನ್ನು ಮುಕ್ತರನ್ನಾಗಿ ಮಾಡುವಂಥ ಸಾಮರ್ಥ್ಯ ಇದೆಯೋ, ಯಾರಿಗೆ ಆ ಕಳಕಳಿ ಇದೆಯೋ, ಸಾಮರ್ಥ್ಯ ಮತ್ತು ಅದು ಕಳಕಳಿ, ಇವ್ರನ್ನ ಯಾವಾಗ ಉದ್ಧಾರ ಮಾಡಲಿ ಅನ್ನುವಂಥ ಕಳಕಳಿ ಇದೆಯೋ ಅಂಥವ್ರ ಮಾತಿಗೆ ಆಪ್ತ ಹಿತೋಕ್ತಿ ಅಂತಾರೆ. ಹಂಗೆ ಆಪ್ತರ ಹಿತೋಕ್ತಿಯನ್ನು ಕೇಳಿ ಹೆಂಗಪ್ಪ ಭೂಮಿಯನ್ನು ಅಗೆಯುವುದು, ಅದರ ಮೇಲೆ ಕಲ್ಲು ಮಣ್ಣು ಎತ್ತಿ ಹಾಕೋದು, ಇವುಗಳಿಂದ ಭೂಮಿಯಲ್ಲಿರುವ ನಿಕ್ಷೇಪ ಹೊರಕ್ಕೆ ಅವರ ಉದಾಹರಣೆ ಕೊಡ್ತಾರೆ. ಒಳಗೆ ಒಂದು ಗಂಟು ಅಡಗಿದೆಪ್ಪ, ಅದಕ್ಕೆ ಆ ವಿಷಯದಲ್ಲಿ ಬಲ್ಲವರು, ಅದರ ಬಲ್ಲವರು ಹಿಂಗೈತಿ ಗೊತ್ತಾಗ್ತಾರೆ. ಅದಕ್ಕೆ ಮಷೀನ್ ಇರ್ತದೋ, ಕೆಲವರು ಕಣ್ಣನ್ನು ಹಿಂಗದಾವೋ, ಅವ್ರನ್ನ ಹಿಡಿದು ಅದ್ರ ಮ್ಯಾಲಿದ್ದಂಥ ಕಲ್ಲು ಮಣ್ಣು ತೆಗೆದು ಹಾಕಿ ಆ ಭೂಮಿಯೊಳಗಿರುವಂಥ ನಿಕ್ಷೇಪ ಹೊರಗೆ ತೆಗಿತಾರೆ. ಹಂಗೆ ಬರೀ ದುಡ್ಡು ನಿಧಿ ನಿಧಿ ಅಂತ ಮಾತು ಹೇಳಿದ್ರೆ ಅದು ಮತ್ತೆ ಹೊರಗೆ ಬರೋದಿಲ್ಲ. ಹಾಗೆ ಬ್ರಹ್ಮಜ್ಞಾನಿಯು ಮಾಡಿದ ಉಪದೇಶ, ಆ ಒಳಗೆ ನಿಧಿ ಐತಿ ಅಂತ ಯಾರು ಬಲ್ಲವ್ರು ಹೇಳ್ತಾರಲ್ಲ, ಹಂಗೆ ಇಲ್ಲೇ ಆ ಬ್ರಹ್ಮಜ್ಞಾನಿ ಮಾಡಿದಂಥ ಉಪದೇಶ, ಅದರ ಮನನ ಧ್ಯಾನ ಅಂದರೆ ನಿಧಿಧ್ಯಾಸ ಮೊದಲಾದವುಗಳಿಂದ ಮಾಯೆ ಕಾರ್ಯ ಮುಚ್ಚಲ್ಪಟ್ಟ ನಿರ್ಮಲವಾದ ಆತ್ಮತತ್ವವು ಸಿಗ್ತೈತಿ. ಕುತರ್ಕದಿಂದ ಅದು ಪ್ರಾಪ್ತ ಆಗುವುದಿಲ್ಲ. ಎರಡು ಮಾತಿದೆ ಇಲ್ಲೇ ಆ ಉದಾಹರಣೆ ತೊಗೊಂಡಾರ ಅವರು. ಯಾವುದು ನಿಧಿ ಅಂಥೇಳಿ ನೀವು ನೀರು ತೊಗೊಳ್ರಿ, ಬೋರ್ ತೆಗಿತೀರಿ. ಈಗ ಬೋರ್ ತೆಗಿಯೋತ್ನೆ ಮೊದಲು ನೀರಿನಂತ ಯಾರಪ್ಪ, ಯಾರ್ರೀ ಬೋರ್ ನೋಡ್ಯಾರ, ನೀರು ಅವ್ರು ನೋಡ್ಯಾರಪ್ಪ ಯಾರ ಅಂತೇವೆ. ಹಾಂ, ಹಿಂಗೆ ದಾರಿ ತೋರ್ಸ್ಯಾರಪ್ಪ, ಆ ಪಾಯಿಂಟ್ ತೋರ್ಸ್ಯಾರ ಅಂತಂತೀರಿ. ಆ ಪಾಯಿಂಟ್ ತೋರಿಸಿದ ಮೇಲೆ ಅಲ್ಲೇ ನೀವು ಬೋರ್ ಹೊಡಿತೀರಿ, ಅದು ಕರೆಕ್ಟ್ ಆ ಪಾಯಿಂಟಿಗೆ. ಅದೇನು ಮಾಡ್ತದೆ ಬೋರ್, ಅಲ್ಲಿ ಮಣ್ಣು ಕಲ್ಲು ಅದೆಲ್ಲ ತೆಗಿತದೆ. ಆಮೇಲೆ ಆ ನೀರು ನಿಮಗೆ ಸಿಗ್ತದೆ. ಹಂಗೆ ಜ್ಞಾನಿಗಳ ಬ್ರಹ್ಮಜ್ಞಾನಿ ಮಾಡಿದಂಥ ಉಪದೇಶ ಇಲ್ಲಿ ಐತೆ ನೋಡಪ್ಪ ಅಂತ ಹೇಳ್ತಾನವ. ಯಾರೋ ಬೋರ್ ಮಷಿನ್ ನೋಡ, ನೀರು ನೋಡ, ಇಲ್ಲಿ ಐತೆ ಅಂತ ಹೇಳೋದು ಅವನ ಉಪದೇಶ. ಈ ಬೋರ್ ತೆಗೆದು ಆ ಮಣ್ಣು ಪಣ್ಣು ತೆಗೆಯೋದು ಅದು ಕೆಲಸ. ಹಂಗೆ ನೀನು ಪರಮಾತ್ಮ ಸ್ವರೂಪನೇ ಇದೀಪ ಅಂತ ಹೇಳ. ಹಂಗಾರೆ ಇದಕ್ಕೆ ನಮ್ಗೆ ಆಗೈತೇನಪ್ಪ ಅಂತಂದ್ರೆ, ಆಗೈತಂದ್ರೆ ಏನು ಅಜ್ಞಾನದ ಆವರಣ ಐತಲ್ಲ ಅದನ್ನು ತಕ್ಕೋಬೇಕಾದ್ರೆ ಅವ್ನು ಉಪದೇಶ ಮಾಡಿದ ಪ್ರಕಾರ ಹೆಂಗೆ ಆ ಪಾಯಿಂಟ್ ಸರಿಯಾಗಿ ನೋಡ್ತಿರೋ ಹಂಗೆ ಅದನ್ನು ಮಾಡ್ಬೇಕಾರೆ, ಹೌದು ಇದಕ್ಕೆ ನಾವೇನು ಮಣ್ಣು ತೆಗಿಬೇಕು? ನನ್ನ ಒಳಗೆ ಅನೇಕ ದುರ್ಬುದ್ಧಿ ಅನ್ನುವಂಥ ಮಣ್ಣದ, ಕಾಮ ಕ್ರೋಧಾದಿಗಳ ಮಣ್ಣದ, ಲೋಭದ ಮಣ್ಣದ, ಆಕಾಂಕ್ಷೆಗಳ ಮಣ್ಣದ, ಏಷಣಗಳಂತಾರೆ, ಲೋಕೇಶಣ, ಪುತ್ರೇಷಣ, ವಿತ್ತೇಷಣ, ದುಡ್ಡು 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 ಗಳಿಸ್ಬೇಕು, ದುಡ್ಡು ಗಳಿಸ್ಬೇಕು, ದುಡ್ಡು ಗಳಿಸ್ಬೇಕು, ಇದು ನನ್ನ ಹೆಸರು ಬರ್ಬೇಕು, ಕೀರ್ತಿ ಬರ್ಬೇಕು, ಇದು ಇವೆಲ್ಲ ತೆಗೆದು ಹಾಕಿ. ಅದಕ್ಕೆ ನಾನು ಇದನ್ನು ಮಾಡಾಕತ್ತೀನಿ, ಇದು ಯೋಗ್ಯವೇ, ಇವೆಲ್ಲವೂ ತೆಗೆದು ಹಾಕೋದು. ಬರೇ ಮನನಲ್ಲ ಅಂದ್ರೆ ಅರ್ಥ ಶಾಸ್ತ್ರ ಹೇಳಿದ ಮೇಲೆ ಅದರ ಮನನ ಹೇಳಿದ ಕೂಡಲೇ ಇದು ಶ್ರವಣ. ಶ್ರವಣ ಆದ ಮುಂದಿನ ಹೆಜ್ಜೆ ಮನನ ನಿಧಿಧ್ಯಾನ. ಯಾರಿಗೆ ಆ ಥರದ ಅನೇಕ ಜನ್ಮದೊಳಗೆ ಸಂಸ್ಕಾರ ಮಾಡ್ಕೊಂಬಂದಾರೋ, ಅರ್ಥಾತ್ ಅದೇ ವಿಷಯವನ್ನು ತಿಳ್ಕೊಂತ ಬಂದಿದ್ದಾರೋ, ಅದಕ್ಕೆ ಶುಚೀನಾಂ ಶ್ರೀಮತಾಂ ಗೇಹೇ. ಅರ್ಜುನ ಕೇಳ್ದ, ನಾ ಅದೇ ಪ್ರಯತ್ನ ಮಾಡ್ತಾ ಇದ್ದೇನಪ್ಪ, ಏನದು ಆತ್ಮಜ್ಞಾನ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಆತ್ಮಜ್ಞಾನ.
ಮತ್ತೇನಪ್ಪ ಎಷ್ಟು ಸುಂದರ ಅಂತ ಪ್ರಾರಬ್ಧ ಆಯುಷ್ಯಕ್ಕೆ ಪ್ರಾರಬ್ಧ ಪಡ್ಕೊಂಡೇವೋ ಇಲ್ಲೋ ನೋಡಂಗಿಲ್ಲ, ಗಪ್ಪನೆ ಹೋಗ್ಬಿಡ್ತದ. ಆಯುಷ್ಯ ಮುಗಿತ, ಪ್ರಾರಬ್ಧ ಮುಗಿತ ಹೋತ. ಅದಕ್ಕೆ ತಡಿ ತಡಿ ಇವ ಆತ್ಮಜ್ಞಾನ ಮಾಡ್ಕೊಂಡಿಲ್ಲ ಅಂದಿದ್ರು. ಹಂಗಾರೆ ಅವ್ರ ಗತಿ ಏನು? ದೊಡ್ಡ ಚಿಂತೆನ ಬಿದ್ಮೇಲೆ ಅವ ಹೇಳ್ತಾನೆ, ಚಿಂತೆ ಮಾಡಬೇಡಪ್ಪ, ನಿನ್ನ ಒಳಗೆ ನೀ ಕೆದರಿ ನೋಡ್ಕೋ, ನಾ ಆತ್ಮಜ್ಞಾನವನ್ನೇ ಪಡ್ಕೋಬೇಕು ತೀವ್ರವಂಥ ನೀ ಇಚ್ಛೆ ಇದೆ. ಹಂಗಿದ್ರೆ ಆ ತೀವ್ರ ಇಚ್ಛೆ ಇದ್ದರೆ ಆ ಭಗವಂತ ನಿನಗೆ ಮುಂದೆ ಅಂಥದ್ದೇ ಯೋಗಿಗಳ ಕುಲದೊಳಗೆ ಶುಚೀನಾಂ ಶ್ರೀಮತಾಂ ಗೇಹೇ, ಅಶುಚೀನಾಂ ಅಲ್ಲ, ಎತ್ಲಾಗ ದುಡ್ಡು ಗಳಿಸೋರು ಸಹ ಅಲ್ಲ, ಅಂಥ ಒಂದು ಸಂಪತ್ತು, ಯಾವ ಸಂಪತ್ತು? ಅಧ್ಯಾತ್ಮ ಸಂಪತ್ತು. ಆ ಸಂಪತ್ತನ್ನು ಗಳಿಸೋರು ಇಲ್ಲ, ಈಗಾಗಲೇ ಏನು ನಡೀತಾ ಇದೆ ಅಂಥ ಒಂದು ಯೋಗದೊಳಗೆ ನಿನ್ನ ಹಾಕ್ತೇನೆ.
ಅಂತ ಮೊನ್ನೆ ಹೇಳಲ್ಲ, ಆ ಪ್ರಕಾರ ನೀನು ಮಾಡು. ಅದಕ್ಕಾಗಿ ಅವ್ರು ಹೇಳಿದಂಥ ಗುರು ಉಪದೇಶ ಮಾಡೋಂಥ ಬ್ರಹ್ಮಜ್ಞಾನಿ ಉಪದೇಶ ಮಾಡಿ ಹೌದಲ್ಲ ಅಂತ ಪುನಃ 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 ಚಿಂತನೆ ಮಾಡಬೇಕು. ಅದಕ್ಕೆ ಮನನ, ಅದರ ಅನುಭವ ಮಾಡ್ಕೋಬೇಕು. ಅದು ಧ್ಯಾನ ಅಂತ. ಇಲ್ಲಿ ಧ್ಯಾನ ಶಬ್ದ ಮಾಡ್ಯಾರ, ನಿಧಿಧ್ಯಾಸನ ಧ್ಯಾನ ಅಂದ್ರೆ ಅದರದೇ ಲಕ್ಷ, ಅದೇ ಗುಂಗಿಡ್ದಂಗೆ, ಹಂಗೆ ಒಂದು ಸ್ವಲ್ಪ ಅಲ್ಲ ಗುಂಗಿಡ್ದಂಗೆ ಹಂಗೆ ಅವುಗಳಿಂದ ಮಾಡ್ಬೇಕಪ್ಪ. ಏನಾಕತ್ತ ಅದರಿಂದ ಹಂಗೆ ಮಾಡೋದು? ಮಾಯೆ ಕಾರ್ಯದಿಂದ ಮುಚ್ಚಲ್ಪಟ್ಟಂಥ, ಈ ಯಾಕೆ ಮುಚ್ಚತ್ತದು ಯಾವುದು ಆತ್ಮತತ್ವ, ಆ ಮಾಯಾ ಕಾರ್ಯ. ಇದೆಲ್ಲ ಮಾಯಾ. ಮಾಯಾ ಅಂದ್ರೆ ಐತೇನಂದ್ರೆ ಇಲ್ಲ ಬರಂಗಿಲ್ಲ, ಮತ್ತು ಇದ್ದಿದ್ರಿಂದ ಕೆಲಸ ಮಾಡೈತಿ ಅದ, ಮತ್ತು ಖರೇನ ಐತನ ಎಲ್ಲೈತದು? ಇಲ್ಲ ಇಲ್ಲ ಇಲ್ಲ, ಆದ್ರೆ ಕೆಲಸ ಮಾಡಾಕತ್ತೈತಿ. ಅದು ಶಾಸ್ತ್ರ. ಮಾಯಾ ಈ ಶಬ್ದ ಏನಂದ್ರೆ ಯಾ ಯಾ ಮಾ ಸಾ ಮಾಯಾ, ಯಾವುದು ಇಲ್ಲವೇ ಇಲ್ಲವೋ ಅದು ಮಾಯಾ.
ಯಾ ಮಾಯಾ ಸಾ ಸಾ.
ಮಾಯಾ ಅನ್ನುವಂಥದ್ದು ಎಲ್ಲರ ಒಂದು ವಸ್ತು ಐತಿ ಅಂತಿಲ್ಲ, ಹಾಗೆ ಗಂಡಿಗೆ ಗಂಡ ಹೆಣ್ಣ, ಹೆಣ್ಣಿಗೆ ಹೆಣ್ಣ, ಗಂಡು ಹೆಣ್ಣು ಇದೆಲ್ಲ ಆಗಿ ಮುಷ್ಕೆತಪ್ಪ. ಆ ಮಾಯ ಕಾರ್ಯ ಇದೆಲ್ಲ ಯಾವುದು ಅಜ್ಞಾನ ಏನು ಮುಚ್ಚತ್ತಲ್ಲ ಆ ಮಾಯಾ ಕಾರ್ಯ ಯಾವುದನ್ನು ಹಂಗೆ ಅದಕ್ಕೆ ಹೆಂಗೆ ಆ ಮಣ್ಣು ನೀರಿನ ಮೇಲೆ ಆ ಮಣ್ಣಿನ ಥರ ಎಲ್ಲ ಮುಚ್ಚೆ ಮಣ್ಣು ಕಲ್ಲು ಎಲ್ಲ ಐತಿ, ಅದನ್ನು ತೆಗಿತಿರೋ ಹಂಗೆ ಇಲ್ಲ ಹೆಂಗೆ ತೆಗೆಯೋದು? ಮನನ ನಿಧಿಧ್ಯಾಸ. ಇದನ್ನು ಮಾಡಿದ ಮೇಲೆ ಆ ಮಾಯ ಕಾರ್ಯ ಮುಚ್ಚಲ್ಪಟ್ಟಂಥ ಅದೇನು ಮುಚ್ಚೈತೆ ಯಾವುದು? ನಿರ್ಮಲ ಜ್ಞಾನ. ಆ ನಿರ್ಮಲ ಜ್ಞಾನ ಆತ್ಮತತ್ವ ಆಮೇಲೆ ಸಿಗ್ತೈತಪ್ಪ. ಹಂಗಿಲ್ದೆ ಆತ್ಮಜ್ಞಾನ ಮಾಡ್ಕೋಬೇಕು. ಆತ್ಮ ಹಿಂಗೆ ಆಗಂಗಿಲ್ಲ, ಇದನ್ನು ಮಾಡ್ಬೇಕು ನೀವು. ಗುರುವಿನ ಉಪದೇಶ ಬೇಕು. ಉಪದೇಶ ಆದ ಉಪದೇಶ ಇದು ಮಾರ್ಗದರ್ಶನ. ಉಪದೇಶ ಅಂದರೆ ಕೇವಲ ತಲೆ ಮೇಲೆ ಕೈ ಇಟ್ಟು ಕಿವಿಯಾಗಿ ಹೇಳೋದು ಉಪದೇಶ ಅಲ್ಲ, ಈ ಎಲ್ಲ ಮಾರ್ಗದರ್ಶನ. ಆ ಮಾರ್ಗದರ್ಶನದಂತೆ ಹೌದಲ್ಲ ನಾನು ಪರಬ್ರಹ್ಮನೇ ಇದೆ. ಅವಾಗ ಕುತರ್ಕದಿಂದ ಅಲ್ಲ, ಕುತರ್ಕ ಅವರೇ ಆ ಥರ ಸುಳ್ಳು ಅಲ್ರಿ, ನಾ ಪರಮಾತ್ಮ ಹೆಂಗೆ ಸಾಧ್ಯಪ್ಪ, ಅಲ್ಲ ಪರಮಾತ್ಮ ಜಗತ್ತು ನಾನು ಮಾಡೋಕ್ಕಾಗತ್ತೇನ, ಈ ಥರದ್ದು ಮಾಡೋಕೆ ಹೋಗಬೇಡ. ಆ ಥರದ ಕುತರ್ಕ ಅಲ್ಲ, ಹೌದಲ್ಲ ಅವ್ರು ಹೇಳಿದ್ದ ಖರೆ, ಅದ್ರಂಗನ ನಾವು ವಿಚಾರ ಮಾಡೋಕೆ ಹೋಗ್ಬೇಕು. ಅವ್ರೇನು ಮಾಡ್ತಾರೆ ಹಂಗೆ ವಿಚಾರ, ಅದಕ್ಕೆ ತರ್ಕ ಸುತರ್ಕ ಅಂತಾರೆ. ಕುತರ್ಕ ಅಲ್ಲಿ ವಿತ್ತಂಡವಾದ, ವಿತ್ತಂಡವಾದ ಅದಕ್ಕೆ ಅಂತ ಅದನ್ನು ಉಲ್ಟಾನ ಹೇಳು, ಅದನ್ನು ಗಟ್ಟಿ ಮಾಡ್ಕೊಳಕ್ಕೆ ಹೋಗು, ಅದು ಹಂಗಲ್ಲ. ಏನು ಹೇಳ್ತಾರಪ್ಪ ಅದು ಅದ್ರ ತಕ್ಕಂಥ ಮಾಡಿ ವಿಚಾರ ಮಾಡಿ ಅದಕ್ಕೆ ನಮ್ಮ ಮನನ ಇದೆ ಹಂಗೆ ಮಾಡಿ ಹೌದಲ್ಲ. ಆಮೇಲೆ ಅದೇನು ತಿಳಿತದೆ ನಿನಗೆ, ಇದೆಲ್ಲ ಮಾಯ ಹೋಗ ಮಾಯನ ಹಾಕಂತ ಮಣ್ಣು ಕಲ್ಲು ಹೆಂಗೆ ಬೂರ್ ತೆಗಿತದೋ ಹಂಗೆ ನೀ ಶ್ರವಣ ಮನನ ನಿಧಿಧ್ಯಾಸನಗಳು ಈ ಮಾಯಾ ಕಾರ್ಯವಾದಂಥ ಕಾಮ ಕಾಮ ಕ್ರೋಧಾದಿಗಳು ಇವೆಲ್ಲ ಮಾಯಾ ಕಾರ್ಯನೇ ಇವು, ಏನು ಅಲ್ಲ, ಅವು ಹಂಗೆ ಬಿಡ್ತಾವ. ಆಮೇಲೆ ನಿನ್ನ ಒಳಗಿನ ಆತ್ಮತತ್ವ ನಿನ್ನ ಒಳಗೆ ಐತು. ಹೆಂಗೆ ಬೋರ್ ಮಷೀನು ನೀರು ತಂದು ತಯಾರು ಮಾಡೋದಿಲ್ಲ, ಆ ನೀರನ್ನು ತಗೊಂಬರೋದು, ನೀರು ಮೊದಲು ಐತಲ್ಲೇ, ಅದನ್ನು ನೀರು ತೆಗೆದು ಕೊಡ್ತೈತೆ ನೀನು. ಹಂಗೆ ಆತ್ಮತತ್ವ ಮೊದಲು ಐತಿ, ನಿಂದ ಅದು, ಬೇರೆ ಯಾರ್ದು ಅಲ್ಲ. ಅದು ನಿನಗೆ ಸಿಗೋ ಹಂಗೆ ಮಾಡ್ತಪ್ಪ. ಯಾವುದು ಹೊರಗಿನ ಮಣ್ಣು ಕಾಮ ಕ್ರೋಧ ಅದನ್ನು ತೆಗೆದಂದ್ರೆ ಅವಾಗ ಸಿಗ್ತದಪ್ಪ ಅಂತ ಹೇಳ್ತಾರೆ. ಇದನ್ನು ಚಿನ್ಮಯಾನಂದರು ವಿಸ್ತಾರ ಮಾಡ್ಯಾರ. ಸರಿಯಾದ ದಿಕ್ಕಿನೊಳಗೆ ಮಾಡಬೇಕಾದ ಪ್ರಯತ್ನದ ಅಗತ್ಯ ಮತ್ತು ನಿಷ್ಠೆಯನ್ನು ಹಿಂದಿನ ಶ್ಲೋಕದೊಳಗೆ ಶಂಕರಾಚಾರ್ಯ ವಿವರಣೆ ಮಾಡ್ತಾರೆ. ತಾತ್ವಿಕ ಚರ್ಚೆಯನ್ನು ವಾದಗಳನ್ನು ಎಷ್ಟು ಮಾಡಿದರೂ ಸಾಧಕನ ಆಧ್ಯಾತ್ಮ ಗುರಿ ಮುಟ್ಟಲು ಅವು ಸಹಾಯ ಮಾಡಲಾರವು. ಬರೀ ಚರ್ಚೆ ಮಾಡ್ಕೊತ ಕುಂತ್ರಲ್ಲ, ಅದನ್ನು ಗಟ್ಟಿ ಹೇಳ್ತಾರೆ ಇಲ್ಲಿ. ಇದೇ ಅಭಿಪ್ರಾಯ ಪುನಃ ಇಲ್ಲೇ ಗಟ್ಟಿ ಮಾಡ್ಯಾರ. ಏನು ಮಾಡ್ಯಾರ? ಈ ಭಾವನೆಯನ್ನು ಮನಮುಟ್ಟುವಂತ, ಯಾವುದು ಆತ್ಮತತ್ವ ಅಂದು ಬರೀ ಮಾತಿನಲ್ಲ, ಈ ತತ್ವ, ಆ ಪರಮಾತ್ಮ ತತ್ವವನ್ನು ಮನಮುಟ್ಟುವಂತೆ ವಿವರಿಸಲು ಶಂಕರು ನಿಧಿ ಅಂತ. ಯಾವ್ದ ನಿಧಿ ಅಂದರೆ ದುಡ್ಡು, ಬಂಗಾರ, ಅದೆಲ್ಲ ನಿಧಿ ಅಂತ. ಅವ್ರು ಆ ನಿಧಿನ ಹುಡುಕವ ಅದರ ದೃಷ್ಟಾಂತ ಕೊಟ್ರಿ. ನಿಕ್ಷೇಪವನ್ನು ಅರಸುತ್ತಿರುವವನು ಮೊದಲು ಭೂಮಿಲಿ ಹುದುಗಿಟ್ಟಿರೋ ವಿಷಯ ಚೆನ್ನಾಗಿ ಇಲ್ಲೇ ಐತಪ್ಪ ಅಂತ ಗಟ್ಟಿ ಮಾಡ್ಕೋಬೇಕು ಆ ಥರ. ಅನಂತರ ನಿಧಿಯಿರೋ ಜಾಗ ನಿರ್ದಿಷ್ಟ ಗಟ್ಟಿಯಾಗಿ ಎಲ್ಲೈತಪ್ಪ ಅದು ತಿಳ್ಕೊಬೇಕು. ಈ ಮನ್ಯಾಗ ಇಲ್ಲೈತೆ ನೋಡಪ್ಪ, ಮನ್ಯಾಗ ಬಂಗಾರ ಐತ್ರಿ, ಹಂಗಾರೆ ಎಲ್ಲೈತಪ್ಪ ಯಾವ ಜಾಗದಾಗ, ಆ ಜಾಗ ಬರೋಬ್ಬರಿ ತಿಳ್ಕೊಬೇಕು. ಆ ಸಂಪತ್ತನ್ನು ಪಡೆದುಕೊಳ್ಳೋ ತಕ್ಕ ಆಸಕ್ತಿ, ಸಾಮರ್ಥ್ಯ ಇದು ಹೊಂದಿರಬೇಕು. ಆಮೇಲೆ ಇಷ್ಟಾದಮೇಲೆ ನಿಧಿ ಕ್ಷೇತ್ರ ಅತ್ಯಂತ ತಾಳ್ಮೆ ಸಾವಕಾಶ ಅಗಿಬೇಕು. ಕೂಡಲಿಂದ ಸಿಗಲಿಲ್ಲ ಅಂತ 2 ಫುಟ್ ತೆಗೆದುಬಿಡು, ನಿರಾಶೆ ಆಗಲಾರ್ದೆ ಇನ್ನು ಆಶಾ ಭರವಸೆ ಅಗಿಯೋದು ಹಂಗೆ ಮುಂದುವರ್ಸು. 2 ಫುಟ್ಗೆ ಹತ್ತಲಿಲ್ಲ 4 ಫುಟ್ ಈಗ ಮುಂದುವರ್ಸು. ತಾನು ಬಯಸಿದ ನಿಕ್ಷೇಪ ದೊರೆಯುವವರೆಗೂ ಸಹನೆಯಿಂದ ತನ್ನ ಕೆಲಸ ಮಾಡ್ತಾ, ಬಯಸಿದ ನಿಕ್ಷೇಪ ದೊರೆಯುವವರೆಗೂ ಸಹನೆಯಿಂದ ತನ್ನ ಕೆಲಸ ಮಾಡ್ತಾ ಹೋಗ್ಬೇಕು. ನಿಧಿಯನ್ನು ಕಂಡಾಗ ಅದು ದೊರಕಿತೆಂಬ ಅತ್ಯಂತ ಬುದ್ಧಿಭ್ರಮಣ ಆಗದಂತೆ ಸಮಾಧಾನ ಚಿತ್ತನಾಗಿರಬೇಕು. ಸಿಕ್ ಅಪ್ಪ ಅಂತೇಳಿ ಹಾರ್ಟ್ ಫೇಲ್ ಆಗೋದಾಗಬಾರ್ದು, ಅದನ್ನು ತಡ್ಕೊಳ್ಳೋ ಧೈರ್ಯ ಬೇಕಲ್ಲ. ಇಷ್ಟು ಅಯ್ಯಪ್ಪ ಬಂಗಾರ ಹತ್ತು ಅಂತ. ಹಂಗೆ ಅವಾಗಿನ ಕಾಲದಾಗ ಅವೆಲ್ಲ ನಿಧಿ ಪದಿ ಇರ್ತಿದ್ವ. ಹಿಂದೆ ಬ್ಯಾಂಕಿಗೆ ಇರ್ಲಾರ್ದ ಹುಡುಗರು ಆ ಉದಾಹರಣೆನ ತೊಗೊಂಡಾರ. ಅದಕ್ಕೆ ಈಗ ನಾನು ಬೋರ್ ಮಷಿನ್ ಉದಾಹರಣೆ ಕೊಡ್ತೀನಿ. ನೀರು ಮೊದಲು ಐತಿ, 2 ಫುಟ್ 100 ಫುಟ್ ಹೊಡೆದು ಅಲ್ಲ, ಹೊಡಿ ಹಂಗೆ ಅದು ಆಗ ಸಮಾಧಾನ. ಆನಂತರ ಹೊರಗೆ ತೆಗೆದು ಉಚಿತ ರೀತಿಯಲ್ಲಿ ಉಪಯೋಗಿಸ್ಲಿಕ್ಕೆ ಆಗ್ತದೆ. ಯಾವಾಗ ಧೈರ್ಯ ಇದ್ದಾಗ, ಇಲ್ಲಿಕ್ರ ಹಾರ್ಟ್ ಫೇಲ್ ಹಾಕ್ಕೊಂಡು ಬೀಳಬೇಡ ಅಂತ ಹೇಳ್ತಾರೆ ನೋಡಿ. ಇದೇ ರೀತಿ ತನ್ನನ್ನು ಸುತ್ತುಗಟ್ಟಿರುವ ಉಪಾಧಿಗಳ ಅತ್ಯಂತ ಅಂತರ್ಯದಲ್ಲಿ ತನ್ನ ಹೃದಯ ಗುಹೆಯಲ್ಲಿ ಗುಪ್ತವಾಗಿ ಅಡಗಿರುವ ಆತ್ಮ ಅನ್ನುವಂಥ ಸರ್ವ ಸಂಪತ್ತು ಆಕರವಾದ ನಿಧಿ ಅದು.
ಈ ನಿಧಿ ಅಲ್ಲ, ಅದು ದೊಡ್ಡ ಎಲ್ಲ ಸಂಪತ್ತನ್ನು ಇಟ್ಕೊಂಡೈತದ. ಅದಕ್ಕಿಂತ ಸಂಪತ್ತು ದೊಡ್ಡ ಸಂಪತ್ತು ಇಲ್ಲವೇ ಇಲ್ಲ ಜಗತ್ತಿನಾಗ. ಅದೇ ದೊಡ್ಡ ಸಂಪತ್ತು. ಆ ನಿಧಿ ಇರೋ ಕಂಡುಕೊಳ್ಬೇಕು. ಯಾರಿಂದ? ಮಹಾತ್ಮರ ಉಪದೇಶದಿಂದ. ಅನಂತರ ಅದನ್ನು ಪಡೆಯೋ ಬಗ್ಗೆ ಹೆಂಗಪ್ಪ ಹಂಗಾರೆ ನನ್ನದೇ ಆತ್ಮತತ್ವ ಅಂತ ಹೇಳ್ತೀರಿ, ಅದು ಸಿಗುವುದು ಹೆಂಗೆ, ಹ್ಯಾಂಗೆ ಪಡ್ಕೋಬೇಕು ನೋಡ. ಗುರುಗಳು ಹೇಳಿದ್ಮೇಲೆ ಅದನ್ನು ಮುಂದೆ ಮನನ ನಿಧಿಧ್ಯಾಸನ ಅಂತ ಹೇಳಿ. ಇಲ್ಲಪ್ಪ ಯಾರಿಗೆ ತಿಳ್ಕೊಳ್ಳಿ, ಅನೇಕ ಜನ್ಮ ಮಾಡ್ಕೊತಾನೆ ಬಂದಾನ, ಮಾಡ್ಕೊತಾನ ಸ್ವಲ್ಪ ಉಳಿದೈತಿ, ಗಪ್ಪನ ತೆಗೆದುಬಿಡ್ತಾರೆ. ಅದಕ್ಕೆ ನಾವು ಉದಾಹರಣೆ ಕೊಡ್ತೀನಿ. ಯಾವ ಥರ ಹುಣ್ಣಾಗಿರ್ತೈತಿ, ಅದೆಲ್ಲ ಹೋಗಿ ಒಂದೀಟ ಹೆಪ್ಪ ಕಟ್ಟದಂಗೆ ಇರ್ತೈತಿ, ಹಕ್ಕ ಕಟ್ಟಂಗೆ ಇರ್ತೈತಿ. ಹಕ್ಕಳು ಕಟ್ಟದಂಗೆ ಆಗೋ ಹೊತ್ನ್ಯಾಗ ಅದೇನು ಮಾಡೋದಿಲ್ಲ, ಚುರ್ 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 ಅಂತಿರ್ತೈತೆ. ಡಾಕ್ಟ್ರ್ ಕಡೆ ಹೋಗ್ತಾನೆ. ಡಾಕ್ಟ್ರ್ ಕಡೆ ಹೋದ್ಮೇಲೆ ಏನು ರೀ ಡಾಕ್ಟ್ರ್ ಹಾಗೆ ಹಿಂಗೆ ಅಂತಾನೆ. ಅದಕ್ಕೇನು ಆಪ್ರೇಷನ್ ಆಗಲ್ಲ, ಏನು ಆಗಂಗಿಲ್ಲ, ಒಂದು ಚೂರು ಮಾಡಿ ಗಪ್ಪನ ಹಿಂಗೆ ತೆಗೆದು ಅಯ್ಯ ಹೋತು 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 ಅಂತಾನೆ. ಹಂಗೆ ಅನೇಕ ಜನ್ಮದೊಳಗೆ ಅದನ್ನೇ ಸಾಧನೆ ಕೊಂಡು ಮಾಡ್ಕೊಂಡು ಬಂದಾನ ಅಂತ ಅಂದಾಗ ಅವಾಗ ಎಲ್ಲ ಪಕ್ವಾಗಿರ್ತದೆ. ಸ್ವಲ್ಪ ಬೇಕಾಗಿರ್ತದೆ, ಹಿಡ್ದಿರ್ತೈತೆ, ಹಿಡ್ದು ಅದು ಹಂಗೆ ಹಿಡ್ದಿರ್ತೈತೆ. ಅದು ಗುರು ಏನು ಮಾಡ್ತಾನೆ, ಗಪ್ ಹಾಂ ಏನದಪ್ಪ ನೀ ಬ್ರಹ್ಮಸ್ವರೂಪ ನದಿ ಮಗ ಕೆಲಸ ಮುಗೀತು, ನೀ ಬ್ರಹ್ಮನ ಅದಿ ಮುಗೀತು. ಅದು ಬ್ರಹ್ಮ ಹೆಂಗದ ಹಂಗೆ ತಿಳ್ಕೊತ ಅಂದರೆ ಅವ್ನಿಗೆ ಯಾವುದ್ರದ್ದು ಆಸೆ ಇರೋಂಗಿಲ್ಲ, ತನಗೆ ಅದು ಬೇಕಪ್ಪ ಯಾಕೆ ಪೂರ್ಣ ಸದ್ರೂಪ ಚಿದ್ರೂಪ ಆನಂದ ನಿತ್ಯ ಪೂರ್ಣ ಐತದು. ಹಂಗಿರೋದ್ರಿಂದ ಅದಕ್ಕೇನು ಅಪೂರ್ಣ ಇದ್ದಲ್ಲಿ ಅದೊಂದು ಆದ್ರೆ ಬರೋಬರಿ ಆಕತಿ, ಅಪೂರ್ಣ ಇದ್ದರೆ ಅದೊಂಷ್ಟು ಆದ್ರೆ ಪೂರ್ಣ ಆಕತ್ತಪ್ಪ. ಇದು ಅದು ಪೂರ್ಣನ ಅದ, ಮತ್ತು ಯಾವುದರ ಅವಶ್ಯಕತೆಯೂ ಇಲ್ಲ. ಮತ್ತು ಆನಂದ ಸ್ವರೂಪದಿಂದ ಆ ಆನಂದ, ಅದಕ್ಕೆ ಆನಂದ ಆನಂದ ತಂದ್ಕೊಳಕ್ಕೆ ಮತ್ತೊಂದು ಏನು ಬೇಡ. ಸದ್ರೂಪದ ಯಾವಾಗಲೂ ಹಿಂದೆ ಹಿಂದೆ ಮುಂದೆ ಯಾವಾಗ ಸದ್ರೂಪ ಅಂತಾರೆ. ಇಂಥಲ್ಲಿ ಇಲ್ಲ ಅನ್ನೋ ಸ್ಥಿತಿನೇ ಇಲ್ಲ. ಹಿಂದೂ ಯಾವಾಗ ಇಲ್ಲ ಅನಿಸ್ಕೊಂಡಿಲ್ಲ, ಮುಂದೂ ಎಲ್ಲೂ ಇಲ್ಲ ಅಂತ ಅನಿಸ್ಕೊಳ್ಳೋದಿಲ್ಲ. ಈಗಂತೂ ಐತೆ ಹಿಂದೆ ಎಂದು ಮುಂದೆ. ಅದಕ್ಕಾಗಿ ಅದಕ್ಕೇನಂತಾರೆ ಕಾಲಾತೀತ ಅಂತಾರೆ. ಕಾಲಾತೀತ ಯಾಕಂತಾರೆ? ಈಗ ಶರೀರ ಹುಟ್ಟೈತೆ, ಹುಟ್ಟಿದ ಮೇಲೆ ಹಂಗಾರ ಇಷ್ಟನೇ ತಾರೀಕಿನ ದಿವಸ ಹುಟ್ಟಿತು, ಅದ್ರ ಹಿಂದೆ ಇದ್ದಿದ್ದಿಲ್ಲ. ಹಾಂ, ಅಂದ್ರೆ ಹುಟ್ಟೈತೆ ಅಂದ್ರೆ ಹಿಂದಿದ್ದಿದ್ದಿಲ್ಲ. ಆದರೆ ಆತ್ಮ ಯಾವಾಗಲೂ ಇರೋದದ, ಅದಕ್ಕೆ ಹಿಂದೆ ಅನ್ನೋ ಶಬ್ದನೇ ಇಲ್ಲ. ಅದಕ್ಕೆ ಅದು ಕಾಲಾತೀತ. ಹಿಂದೆ ಇಂದು ಮುಂದೆ ಯಾರಿಗಿದು ಹೊಸದಾಗಿ ಹುಟ್ಟಿ ಇಲ್ದಂಗೆ ಆಗೋದು ಶರೀರ. ಅದು ಮಣ್ಣ ಗಡಿಕೆ ಪಡಿಕೆ ಉದಾಹರಣೆ ಕೊಡ್ತಾರೆ. ಹಂಗೆ ಈ ಶರೀರ ಹಿಂದಿದ್ದಿದ್ದಿಲ್ಲ, ಈಗ ಐತಿ, ಮುಂದಿರೋದಿಲ್ಲ, ಇದು ಗ್ಯಾರಂಟಿನ. ಅದಕ್ಕಿಲ್ಲೇ ಕಾಲಕ್ಕೆ ಒಳಪಟ್ಟದು, ಹಿಂದಿದ್ದಿದ್ದಿಲ್ಲ, ಇವತ್ತಟೈತೆ, ಮತ್ತಿಂದಾಡ ಇಲ್ದಂಗೆ ಆಕತಿ. ಇದು ಕಾಲಕ್ಕೆ ಒಳಪಟ್ಟಂತ. ಅದು ಕಾಲನೇ ಇಲ್ಲ.
ಕಾಲ ಸಮಯ ಇಲ್ಲವೇ ಇಲ್ಲ ಅಂಥದ್ದದು. ಆಮೇಲೆ ಹೆಂಗದ ಜಾಗೃತಿ ಯಾವಾಗಲೂ ಅರಿಯುವಂಥದ್ದು. ನಾ ಅರಿತಿಲ್ಲ, ನಾನು ಅದೊಂದು ತಿಳ್ಕೊಂಡಿಲ್ಲ ರೀ, ತಿಳ್ಕೊಬೇಕಂತ. ಆದ್ರದು ಜ್ಞಾನ ಸ್ವರೂಪದ, ಚಿದ್ರೂಪದ, ಅದು ಅರಿಬೇಕಾಗಿಲ್ಲ. ಆಮೇಲೆ ಆನಂದ ಸ್ವರೂಪದ, ಸದಾ ಆನಂದ, ಅದಕ್ಕೆ ಆನಂದ ಕೊರತೆನೇ ಇಲ್ಲ. ಉಳಿದವ್ರಿಗೆ ಅದೊಂದಾದ್ರೆ ಆನಂದ ಆಕೈತೆ, ಅದು ಏನಿಲ್ಲ. ಆನಂದ ಸ್ವರೂಪ, ಎಂಥ ಆನಂದ, ಎಂದೂ ನಾಶ ಆಗ್ಲಂಥ ಆನಂದ. ಸಾಮಾನ್ಯ ಆನಂದ ಹ್ಯಾ ಭಾಳ ಚಲೋ. ಏನು ರೀ ಮತ್ತು ನಿನ್ನೆ ಎಷ್ಟು ನಗ್ತಿದ್ರ, ಏನು ಮಾಡೋದು ರೀ ಇವತ್ತು ಹಿಂಗೆ ಆತು ನೋಡ್ರಿ. ಮತ್ತು ಎಂತಿಂಥ ದೊಡ್ಡ ಶ್ರೀಮಂತ ಬಡವಾಗ್ಬಿಡ್ತಾನೆ ಎಂತಿಂತ ಅಂಥ ಹಂಗೆ ಆ ಸ್ಥಿತಿ ಬರ್ತದೆ, ಅದು ದುಃಖ ಆಕೈತೆ. ಹಿಂಗೆ ಅದು ಇದಂತ ಹಂಗಿಲ್ಲ, ಆ ಆನಂದಕ್ಕೆಂದು ಕೊರತೆನೆ ಅಂತ ಹೆಂಗದ ಅದು ನಿತ್ಯ ಯಾವಾಗಲೂ ಪೂರ್ಣದ, ಪರಿಪೂರ್ಣವಾಗಿರೋದಂದ್ರೆ ಅದಕ್ಕೆ ಒಂದು ಸ್ವಲ್ಪ ಕೊರತೆ ಇತ್ತಪ್ಪ ಮುಚ್ಚು ಹಂಗೆ ಅಂಥದ್ದು. ಅದಕ್ಕೆ ಹೇಳೋದು ಅತ್ಯಂತ ಶ್ರೇಷ್ಠವಂಥ ನಿಧಿ ಸಂಪತ್ತು ಯಾವುದು ಆತ್ಮ. ಅದು ಯಾರು ಹೊಸದಾಗಿ ಅದಕ್ಕೇನು ಕೊಡಬೇಕಾಗಿಲ್ಲ ಅಂಥದ್ದು. ಅದನ್ನು ನಿಧಿ ಅದು ಹೆಂಗೈತಿ ಮನನ ನಿಧಿ. ಅದಕ್ಕೆ ಯಾಕೆ ಹೇಳಿದೆ ಇದನ್ನಂದ್ರೆ, ಹಿಂದೆ ಅನೇಕ ಜನ್ಮದೊಳಗೆ ಮಾಡ್ಕೋತ ಬಂದಾನಪ್ಪ, ಕೇವಲ ಶ್ರವಣಕ್ಕೆ ಸಾಕು. ನೀ ಬ್ರಹ್ಮ ಹೌದು ನಾನು ಏಕ್ದಮ್ ಹೌದು, ನಾನು ಬ್ರಹ್ಮನಾಗಿದ್ದೇನೆ. ತತ್ವಮಸಿ ಅಂತವ್ರು ಹೌದು, ನಾನು ಬ್ರಹ್ಮಸ್ವರೂಪನೇ, ಅಹಂ ಬ್ರಹ್ಮಾಸ್ಮಿ ಅಂತ ಸಂಸ್ಕೃತ ಶಬ್ದಗಳು. ನೀನು ಬ್ರಹ್ಮನೇ ಹೌದು, ನಾನು ಬ್ರಹ್ಮನೇ ಆಗೇನಿ. ಇಷ್ಟೊತ್ತು ತನಕ ನಾ ಏನೋ ತಿಳ್ಕೊಂಡಿದ್ದೆ, ತಪ್ಪಾತದು, ನಾನು ಬ್ರಹ್ಮನಿದ್ದೀನಿ, ಅದೇ ಖರೆ. ಭಾಳಷ್ಟು ವಿಚಾರ ಮಾಡಿ ನಾನು, ನೀವೇನು ಹೇಳ್ತಾ ಬಂದು ಅದೇ ಖರೆ, ಹಿಂಗೆ ಆಯ್ತು. ಅದು ಶ್ರವಣ ಮಾತ್ರದಿಂದ. ಅದಕ್ಕೇ ಅವರು ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಲೇ ಅದು ಬತ್ ಭಾಳ ಬೇಕಾಗಿಲ್ಲ. ಅದಕ್ಕೆ ನೀ ಯಾವಾಗ ಗುರು ಉಪದೇಶ ಮಾಡ್ದ ಯಾವಾಗ ಇರ್ತದೆ ಅಷ್ಟು ತಯಾರಿ ಬರಿ. ಹಂಗೆ ತಯಾರಿ ಗಾ ಮುಗಿದ ಕೆಲಸ. ಎಷ್ಟು ಎಷ್ಟು ಗುಣ ಆತಲ್ಲ ಆತ ಆತ ಹಂಗೆ ಅಂಥದ್ದು. ಆದ್ದರಿಂದ ಅದನ್ನು ಚಿಂತೆ ಬೇಕಾ ಸಾಧನ ಸಂಪತ್ತು ಒದಗಿಸು, ಸಹನೆ ಸಾಮರ್ಥ್ಯಗಳು ಸಂಪಾದಿಸ್ಕೊ. ಇಷ್ಟಾದ ಮೇಲೆ ಆತ್ಮಾನ್ವೇಷಣೆಗೆ ಶುರು ಮಾಡಬೇಕು. ತನ್ನ ಪ್ರಯತ್ನ ನಡುವೆ ಬರಬಹುದಾದ ಅಡ್ಡಿ ಆಚರಣೆ ಅಡಚಣೆಗಳು ಅಂದರೆ ಅವಕ್ಕೆಲ್ಲ ಅಯ್ಯೋ ಇದಾಕಪ್ಪ ಇದು ಹ್ಯಾಂಗಾತು ಏನು ರೀ ನಾ ಪಡ್ಕೋಬೇಕು ಮಾಡಿ ಯಾವೆಲ್ಲ ಅಡ್ಡ ಬಂದು ಎದೆಗುಂದು ಬೇಡ ನೋಡು. ಶ್ರದ್ಧಾಭಕ್ತಿಯಿಂದ ಆಸಕ್ತಿಯಿಂದ ಅದು ಶ್ರಮ ನಿಮ್ಮ ಪರಿಶ್ರಮ ಮಾಡಬೇಕು. ತನ್ನ ಗುರಿ ಮುಟ್ಟುವರೆಗೆ ತನ್ನ ಅಧ್ಯವಸಾನ ಸ್ವಲ್ಪ ತನ್ನ ಅಧ್ಯಯನ ಮಾಡಿ ಸೊಡ್ಡು ಸಣ್ಣ ಮಾಡ್ತಾ ಹೋಗ್ಬೇಕು, ಮಾಡ್ತಾ ಹೋಗ್ಬೇಕು. ಅನೇಕ ಕಡೆ ಅಡಚಣೆ ಬರ್ತಾವೆ. ಕೆಲವ್ರು ಏನು ಮಾಡ್ತಾರೆ, ಏ ಬಿಡೋ ಮರ ಕಷ್ಟ ಬರ್ತಾವ ಅಡಚಣೆ ಬರ್ತಾವ, ಶುರುನೇ ಮಾಡೋದಿಲ್ಲ.
ಎರಡನೇ ನಂಬರ್ ಶುರು ಮಾಡ್ತಾನೆ, ಅಡ್ಸನ್ ಬಿಟ್ಬಿಡ್ತಾನೆ. ಹಾಂ, ನಾವೇನೋ ಚಲೋ ಕೆಲಸ ಮಾಡಕ್ಕೆ ಹೋದಪ್ಪ, ಅವ್ನು ಹಿಂಗೆ ಅನ್ಬೇಕಾದ್ರೆ ಬಿಟ್ನ. ಆದರೆ ಮೂರನೇ ನಂಬರ್ ಬೇಕಾದ ಅಡ್ಚಣೆ ಅನ್ನೋರ ನಿಂದಂತು ನೀತಿ ನಿಪುಣಾಹ ಮತ್ತು ಅದೇ ಶ್ಲೋಕಕ್ಕೆ ಹೋಗ್ಬೇಕು ಭರ್ತೃಹರಿ. ಬೇಕಾದವ್ರು ಶಾಣಚಾರ ಅನಿಸ್ಕೋತಾರಲ್ಲ, ಬೇಕಾದ್ರೆ ಬೈಬಲ್ರು, ಬೇಕಾದ್ರೆ ಹೊಳ್ಗೊಳ್ರು, ನಾನು ಮಾತ್ರ ಹಂಗೆ ನಾ ಹೋಗ್ತೇನೆ ಅಂತ ಹೋಗ್ತಾನೆ. ಹಂಗೆ ಆ ಸ್ಥಿತಿಯೊಳಗೆ ಅವನೇನು ಅಡ್ಡಿ ಅಡಚಣೆಗಳು ಒಳ್ಳೆಯ ಕೆಲಸಕ್ಕೆ ಮಾಡೆ ಹೆದರವ್ರಿಗೆ ಹೇಳ್ತಾ ಇರ್ತೇನೆ ತಮ್ಮ, ಭಗವಂತ ಪರೀಕ್ಷೆ ಮಾಡ್ತಾನಂತ ತಿಳ್ಕೊ, ಇಷ್ಟಾದ್ರೂ ಗಟ್ಟದವನು ಇಲ್ಲಿ ಮಾತು. ಹಂಗೆ ಆ ಯಾವುದೂ ಕೂಡ ಸಡ್ಲು ಮಾಡಂಗಿಲ್ಲ ನೋಡ. ಆಗ ಅವ ಜಯಶಾಲಿ ಕೃತಕೃತ್ಯನ ಏನು ಸಿಗಬೇಕೋ ಅದನ್ನು ಪಡ್ಕೋತಾನಪ್ಪ ಅಂತ ಶಕ್ತಿ ಅನ್ನುವಂಥ. ಆದರೆ ಅನ್ವೇಷಕ ತಾನು ಹುಡುಕ್ತಾ ಇರುವಂಥ ಗಣಿ ಕ್ಷೇತ್ರ ಎಲ್ಲಿಂದನ್ನು ಅದನ್ನು ಪಡೆದ ವಿಧಾನ ನಿಖರ ತಿಳ್ಕೊಬೇಕಲ್ಲ. ಎಲ್ಲಿತ್ತಪ್ಪ ಮತ್ತು ಅದಕ್ಕೆ ಹೋದ್ರು, ಉದಾಹರಣೆಗೆ ಹೋದರು ನಿಧಿ ಸುಬ್ರಹ್ಮಣ ಎಲ್ಲೈತಪ್ಪ ಜರಬ್ರೆ ಆ ಪಾಯಿಂಟ್ ಯಾವುದು, ಅದಕ್ಕೆ ಅದನ್ನು ಸರಿಯಾಗಿ ತಿಳ್ಕೊಬೇಕು. ಅದನ್ನು ಆಪ್ತವಾಕ್ಯ, ಅದನ್ನು ಯಾರು ಅದ್ರಾಗ ಬಲ್ಲವರು ಅದನ್ನು ತಿಳ್ಕೊ. ಈ ಶ್ಲೋಕ ಹೇಳ್ತಾರೆ. ಆಪ್ತವಾಕ್ಯ ಅಂದರೆ ಇಲ್ಲೇ, ಆಪ್ತವಾಕ್ಯ ಅಂದರೆ ಅಧ್ಯಾತ್ಮದ ಶ್ರುತಿವಾಕ್ಯಗಳು. ಶ್ರುತಿವಾಕ್ಯನ ಹೇಳ್ತಾರೆ. ಶ್ರುತಿಗಳಿಂದ ಆಪ್ತರಾದವರು ಬೇರಿಲ್ಲ ನೋಡ. ನಮ್ಮ ಶಾಸ್ತ್ರವಾಕ್ಯಗಳೇ ನಮ್ಮ ಶ್ರೇಯಸ್ಸಿನ ಸಲ ಹೇಳೋ ಆಪ್ತ ವಚನ ಅಂದರೆ ಉಪನಿಷತ್ತು ಇವೆಲ್ಲ ಶಾಸ್ತ್ರ ಸರಿಯಾಗಿ ತಿಳಿಸುವ ಅದು ಅದರಂತೆ ನಡೆದು ನಾವು ಆತ್ಮಸಿದ್ಧಿನ ಅದರಂತೆ ಶಾಸ್ತ್ರ ಏನದ, ಶಾಸ್ತ್ರನ ಬಲ್ಲಂಥ ಗುರುಗಳೇನು ಹೇಳ್ತಾರೆ ನಮ್ಗೆ ಅದನ್ನು ತಿಳ್ಕೊಂಡು ಆ ಸ್ಥಿತಿಯನ್ನು ಪ್ರಾಪ್ತ ಮಾಡ್ಕೋಬೇಕು. ಅದಕ್ಕೆ ಹೇಳ್ತಾರೆ ಆತ್ಮನಿಧಿಯನ್ನು ಅರಸುವಾಗ ಧ್ಯಾನವೇ ಅಗೇನು ಗುದ್ಲಿ. ಅದಕ್ಕೆ ಇಲ್ಲಿ ಹೋಲಿಸ್ತಾರೆ. ಗುದ್ಲಿ ಯಾವುದಪ್ಪ ಇದ್ರಾಗ ನೋಡಿ, ಆತ್ಮನಿಧಿಯನ್ನು ಹುಡುಕ್ಬೇಕಾರೆ ಆ ಗುದ್ಲಿ ಯಾವುದಂದ್ರೆ ಧ್ಯಾನ. ಆ ಧ್ಯಾನಕ್ಕೆ ಗುದ್ಲಿದ್ದಂಗೆ ನೋಡಿ. ವಿವೇಕವೇ ಮಣ್ಣೆತ್ತೋ ಸಲಿಕೆ, ವಿವೇಕ ಸಲಿಕೆ ಅದು ಅದಕ್ಕೆ ಹೋಲ್ತಾರೆ. ಆಮೇಲೆ ದೇಹ ಅಂದರೆ ಮನಸ್ಸು ನಮಗಿರುವ ರಾಗ, ಅದು ಬೇಕು ಇದು ಬೇಕು ಇದು ರಾಗ ನೋಡಿ. ಆಸಕ್ತಿ ಕಿತ್ತ ಆ ಆಸಕ್ತಿ ನಮಗೆ ದುಡ್ಡಿನ ಬಗ್ಗೆ, ರೂಪದ ಬಗ್ಗೆ, ದುಡ್ಡಿನ ಬಗ್ಗೆ, ಹೆಂಡತಿ ಬಗ್ಗೆ, ಮಕ್ಕಳು, ಇವೆಲ್ಲ ಶಾಸ್ತ್ರ ಸಂಸಾರ ಮಾಡಬಾರ್ದು ಅಂತ ಹೇಳಂಗಿಲ್ಲ. ಅದರಲ್ಲಿ ಆಸಕ್ತಿ ಮಾಡುವಂಥ ಕರ್ತವ್ಯವನ್ನು ಮಾಡಿ, ಅದರ ಆಸಕ್ತಿ ಕಿತ್ತಾಕ ಕಲ್ಲು ಮುಳ್ಳುಗಳು ಹಿರಣ್ಯ ನಿಧಿಯನ್ನು ಮುಚ್ಚಿರುವಂತೆ ಆ ನಿಧಿ ಮುಚ್ಚಲ್ಲ. ಹಂಗೆ ಅಜ್ಞಾನ ಆತ್ಮನ್ನು ನಮ್ಮಿಂದ ಆವರಣ ಹೊತ್ತೆ. ಅಜ್ಞಾನ ಅನ್ನೋದು ಆವರಣದ ಹೊದಿಕೆ ಆಗ್ಬಿಟ್ಟದೆ. ಯಾವುದಕ್ಕೆ? ಆತ್ಮತತ್ವ. ಭಾಳ ಮಜಾ ಅದ.
ಸಾಮಾನ್ಯವಾಗಿ ಕೇಳ್ಬೋದು ನೀವು, ಅಲ್ರಿ ಆತ್ಮತತ್ವ ಇಂಥ ವಿಶಾಲವಾದಂಥ ಸೂರ್ಯ ಇದ್ದಂಗೆ ಆತ್ಮತತ್ವ, ಮತ್ತು ನಿನ್ನ ಬಟ್ಟಿದ್ದಂಗೆ ಅಜ್ಞಾನ ಆವರಣ, ಮತ್ತು ಇದು ಹೆಂಗೆ ಅವನು ಮುಚ್ತತಿ ಅಂತ ಕೇಳಿದರೆ, ಹೌದು, ಒಂದು ಬಟ್ಟು ಸೂರ್ಯನನ್ನು ಮುಚ್ಚೋದು ಸಾಧ್ಯದ, ಸೂರ್ಯನ ಮುಚ್ಚೋದಿಲ್ಲ, ನಿನ್ನ ಕಣ್ಣು ಮುಚ್ತತಿ. ಸೂರ್ಯನ ಮುಚ್ಚಕ್ಕೆ ಸಾಧ್ಯ ಇಲ್ಲ. ಅದಕ್ಕೇನು ಮಾಡಿ ನಿನ್ನ ಕಣ್ಣಿನ ರೆಪ್ಪೆನ ಮುಚ್ಚಿ ಮುಗೀತಲ್ಲ, ನೀ ಏನು ನೋಡ್ತಿ ಸೂರ್ಯನ? ಹಂಗೆ ಅಜ್ಞಾನ ನಿನ್ನ ಕಡೆ ಅದ, ಆ ಅಜ್ಞಾನ ಆ ನಿಧಿಯನ್ನು ತೋರಿಸಿಕೊಡಲಾರ್ದಂಗೆ. ಅದಕ್ಕೆ ಹಂಗೆ ಹಂಗೆ ಅಧ್ಯಾಸಕ್ಕೆ ಅಧ್ಯಾರೋಪಕ್ಕೆ ಕಾರಣ. ಅದಕ್ಕೆ ತಾನು ಇರೋದು ಆತ್ಮತತ್ವ, ನಾನು ಶರೀರ, ಇದು ಅಧ್ಯಾಸ ಅಂತಾರೆ. ಈ ಅಧ್ಯಾಸ ಇದಕ್ಕೆ ಅಧ್ಯಾರೋಪ ಅಂತಾರೆ. ಇದು ನೀ ಅಲ್ಲದ್ರ ಮೇಲೆ ನಿನ್ನ ಆರೋಪ. ಆ ಶರೀರ ಅಲ್ಲ, ಯಾವುದಲ್ಲ ಆತ್ಮ ಅಲ್ಲ ಅಂದರೆ ಶರೀರ ನೀನಲ್ಲ, ನೀನು ಅಲ್ಲದ್ರ ಮೇಲೆ ನೀನೇನು ಆ ಇದು ಅಧ್ಯಾರೋಪ ಅಂತಾರೆ. ಅಧ್ಯಾರೋಪಣ ಏನಂತ ಇದ್ರ ಮೇಲೆ ಆರೋಪ ಮಾಡೋ ಏನಂತ, ನಾನು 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 ಆತ್ಮನ್, ಆತ್ಮನ ತಾನು, ನೀ ಅಲ್ಲ, ಇದು ಶರೀರ ಆತ್ಮ ಅಲ್ಲ, ಆದರೆ ನೀನಂತೆ ಇದು ನಾನು, ಇದು ಅಧ್ಯಾರೋಪ. ಮತ್ತು ಅದನ್ನೇ ಅಪವಾದ ತೆಗೆದು ಹಾಕಿ ಯಾವ್ದು ನಾ ಇಲ್ಲಿ ತನಕ ಇದು ನಾ ಅಂತೇಳಿ ತಪ್ಪ. ಹೆಂಗೆ ಒಂದು ಹಗ್ಗದಾಗ ಹಾವು ನೋಡ್ತೀಯ, ಅದಕ್ಕೆ ಅಧ್ಯಾರೋಪ ಅಂತಾರೆ. ಯಾವುದ್ರ ಮೇಲೆ? ಹಗ್ಗದ ಮೇಲೆ ಹಾವಿನ ಆರೋಪ ಮಾಡಿದ. ಆಮೇಲೆ ಏನು ಮಾಡ್ತಿ? ಅದನ್ನು ತಗ ಹೆಂಗೆ ಬೆಳಕ, ನಾನು ಹಾವು ಅಂತೇಳಿ, ಇದಕ್ಕೆ ಅಂತ ಅಪವಾದ, ಅಧ್ಯಾರೋಪ. ಅದು ಅಧ್ಯಾರೋಪ ಮಾಡಿದ್ದದು ಹಾವು ಅಂತೇಳಿದ್ದು ಅಧ್ಯಾರೋಪ. ತೆಗೆದು ಹಾಕಿ ಅಲ್ಲೇ ಅಲ್ಲೇ ಹಗ್ಗಪ್ಪ ಇದು ಅಂತ ತಿಳ್ಕೊಳ್ಳೋ ಆರೋಪ ತೆಗೆದು ಹಾಕಿ ಅಪವಾದ ಅಂತಾರೆ. ಹಂಗೆ ಈ ಶರೀರದ ಮೇಲೆ ಏನಾಗೈತೆ ನಿಂದು ನಾನು ನಾನು ಆತ್ಮ ಆನ ತಿಳ್ಕೊಂಡಿದ್ದರೆ ಅದು ಅಧ್ಯಾರೋಪ. ನಾನು ಶರೀರ ಅಲ್ಲ, ನಾ ಆತ್ಮಸ್ವರೂಪ. ಇದು ಒಳಗಿನ ಮ್ಯಾಲಿನ ಆವರಣ, ಶರೀರ ಅನ್ನೋದು ಇದಕ್ಕೆ ಉಪಾಧಿಯಾಗಿ ಬಂದದಷ್ಟೇ, ಅದನ್ನು ತೆಗೆದು ಹಾಕಬೇಕು. ನಾನು ಅಂದೆಲ್ಲ ಉಪಾಧಿಗನ ಅಲ್ಲ, ಇದು ನಂದು, ಇದು ನಾನಲ್ಲ, ಇದು ನಾನಲ್ಲ ಅಂತ ತಿಳ್ಕೊ, ನಾ ಇದನ್ನು ನಾನು ಅಂತ ತಿಳ್ಕೊಂಬಿಟ್ಟೆ, ಅದು ತೆಗೆದು ಹಾಕೋದು ಅಪವಾದ. ಹಂಗೆ ಅದು ಇದು ಮನಸ್ಸನ್ನ ತೆರೆಯನ್ನು ನಿರ್ಮಿಸಿ ಅದೇನು ಮಾಡ್ದೆ, ಅಜ್ಞಾನ ಆತ್ಮವಸ್ತು ನಮ್ಮಿಂದ ಮರೆ ಮಾಡಿಬಿಟ್ಟು, ಆತ್ಮವಸ್ತು ಮರಿ ಮಾಡಿಬಿಟ್ಟಿದೆ, ಕಾಣಲಾರ್ದೆ ಮಾಡಿದ್ರು ನೋಡಿ. ನಾವು ಮನನ ಧ್ಯಾನಗಳಿಂದ ಅವಿದ್ಯೆ ನಿರ್ಮೂಲ ಮಾಡಿ ಆತ್ಮಲಾಭ ಹೊಂದಬೇಕು. ನಾವೇನು ಮಾಡಬೇಕು? ನಮ್ಮ ಕೆಲಸ ಏನು ಮಾಡೋದು? ಇದನ್ನು ಬರೀ ತೆಗೆದು ಹಾಕಿ. ಅದಕ್ಕೇ ಉದ್ಧರೇದ ಆತ್ಮನ ಆತ್ಮ ನೀನು ಉದ್ಧಾರ, ಅದು ಯಾರು ಬೇರೆ ನಾ ಸರಿಸ್ತೇನೆ ಅನ್ನೋಕೆ ಬರೋಂಗಿಲ್ಲ.
ಆ ಬೋರ್ ಮಷಿನ್ ತೆಗಿಯೋಕೆ ಉಪಯೋಗ ಮಾಡಿದೆ, ಆದರೆ ಇಲ್ಲಿ ಆ ಬೋರ್ನೇ ಯಾವ ಬೋರ್ ನಿನ್ನ ಪ್ರಯತ್ನನ ಮುಖ್ಯ. ನೀನೇ ಪ್ರಯತ್ನ ಮಾಡು, ಯಾರು ಬೇರೆದು ಮಾಡಂಗಿಲ್ಲ. ದಾರಿ ತೋರಿಸ್ಕೊಡ್ತಾರೆ, ಹಿಂಗೈತೆ ನೋಡಪ್ಪ ಅಂತ. ನೀನು ತಪ್ಪು ತಿಳ್ಕೊಂಡೆ ಅದನ್ನು ತಿಳಿಸ್ಕೊಡ್ತಾರೆ. ಹಂಗೆ ಮನನ ಧ್ಯಾನ ನಮ್ಮ ಮನಸ್ಸಿನ ಹೊಯ್ದಾಟ ಚಂಚಲತೆ, ಅದ್ರ ಚಾಂಚಲ್ಯ ಸ್ತಬ್ಧಗೊಳಿಸುತ್ತಾರೆ. ಹಾಗೆ ಮನಸ್ಸು ಏಕಾಗ್ರ ಮಾಡ್ತಾರೆ. ಏನು ಮಾಡ್ತಾವೆ ಈ ಧ್ಯಾನ ಏನು ಮಾಡ್ತದಪ್ಪ, ದೊಡ್ಡ ಕೆಲಸ ಮನಸ್ಸು ಏಕಾಗ್ರ ಮಾಡ್ತದೆ. ಮನಸ್ಸು ಅತ್ಲ ಇತ್ಲ ಹೋಗೋ ಮನಸ್ಸು ಇತ್ಲ, ಮನಸ್ಸು ಶೂನ್ಯ ಗ್ರಂಥಿದ್ದಿನೂ ಆಗಬಾರ್ದು. ಅತ್ಲ ಇತ್ಲ ಹರಿಯುವ ಅದನ್ನು ಮಾಡಿದಪ್ಪ ಧ್ಯಾನ ಅದನ್ನು ಮಾಡ್ತೈತಿ. ಮನಸ್ಸಿನ ಶಕ್ತಿಯೆಲ್ಲ ಒಂದು ಕೂಡಿಸಿ ಒಂದೇ ಬಿಂದು ಅತ್ಲ ಒಂದೇ ಕಡೆ ಏಕೀಕೃತವಾದಾಗ ಆಗದು ಆತ್ಮವಿಚಾರ ಬಲವತ್ತರವಾದ ಸಾಧ. ಅದೇ ಸಾಧನ ಹೆಂಗಪ್ಪ, ದ್ರೋಣಾಚಾರ್ಯರು ಎಲ್ಲ ವಿದ್ಯಾರ್ಥಿಗಳಿಗೆ ಕೌರವರು ಪಾಂಡವರೆಲ್ಲರಿಗೂ ಬಿಲ್ ವಿದ್ಯೆ ಬಾಣ ಹೊಡ್ಯಕ್ಕೆ ಕಲ್ಸಕತ್ತ. ಆವಾಗ ಒಂದು ಗುಬ್ಬಿಗೆ ಅಲ್ಲಿ ಬಾಣ ಹೊಡಿಬೇಕು, ಗುಬ್ಬಿಯ ಕುತ್ತಿಗೆ. ಅವಾಗ ಒಬ್ಬೊಬ್ರು ಕೇಳ್ದ, ಏನೇನು ನನಗೆಲ್ಲ ಕಾಣಿಸ್ತದೆ ಬಿಡ್ರಿ, ನಿಮ್ಮ ಗಿಡ ಕಾಣಿಸ್ತೈತಿ, ನೀವು ನಿಂತದ್ದು ಕಾಣಿಸ್ತೈತಿ, ಗುಬ್ಬಿ ಕಾಣಿಸ್ತೈತಿ, ಗುಬ್ಬಿ ಪಾಯಿಂಟ್ ಕಾಣಿಸ್ತೈತಿ ಅಲ್ಲ, ಕಡೆಗೆ ಗುಬ್ಬಿ ಮಾತ್ರ ಕಾಣಿಸ್ತೈತಿ ಅಂದ ಅರ್ಜುನ್ ಗುಬ್ಬಿಲ್ಲ ಇಲ್ಲ, ಅವೇನು ಗುರ್ತಾ ಹಿಡ್ರಿ ಅದೇ ಇದು ಏಕಾಗ್ರ ಅಂತಾರೆ. ಆವಾಗ ಅವ್ನು ಹೊಡೆದ ಅದೆಲ್ಲ ಮುಂದಿನ ಅಂದ್ರೆ ಮನಸ್ಸು ಏಕಾಗ್ರ ಆಗುವವರೆಗೆ ನಮ್ಗೆ ಅದು ಇದು ಏನು ತಿಳಿಯಂಗನೇ ಇಲ್ಲ. ಯಾವುದು ವಿಷಯದ ಮೇಲೆ ಚರ್ಚೆ ನಡೆದು ತಿಳಿಸ್ಕೊ ಅದನ್ನು ಪೂರ್ಣ ಲಕ್ಷ್ಯ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಎಲ್ಲ ಇಂದ್ರಿಯಗಳನ್ನು ಕಿವಿ ಮಾಡಿ, ಅಂದರೆ ಕಣ್ಣಿಗಿಣ್ಣಿನ ಕೆಲಸ ಮಾಡಬೇಡ್ರಿ, ಕಿವಿ ಕೆಲಸ ಒಂದ ನಡೀಲಿ. ಅದಕ್ಕೆ ಶಬ್ದ ಪ್ರಯೋಗ ಮಾಡ್ತಾರೆ, ಎಲ್ಲ ಕಿವಿಯನ್ನಾಗಿ ಮಾಡಿ ಕೇಳ್ರಿ ಅಂದ್ರೆ ಉಳಿದು ಬಂದಿಡ್ರಿ ಅಂದರೆ ಅತ್ಲ ಲಕ್ಷ್ಯ ಹಾಕಬೇಡ್ರಿ. ಹಂಗೆ ಅದು ಸಾಧನೆ. ಆ ಉತ್ಕೃಷ್ಟ ಸಾಧನ ಮಾರ್ಗವನ್ನೇ ವೇದಾಂತ ಅದನ್ನು ತಿಳಿಸ್ತಾರಪ್ಪ. ವೇದಾಂತ ನಿಮ್ಗೆ ತಿಳಿಸೋದೇನು ಇದಪ್ಪ, ಹಿಂಗೆ ಹೋಗು ಹಿಂಗೆ ಹೋಗು ಅಂತ ತಿಳಿಸ್ತಾರೆ. ನಮ್ಮ ವಾದಕ್ಕನುಸಾರವಾಗಿ, ತಮ್ಮ ವಾದ ತಮ್ಮ ದೃಢನಿಶ್ಚಯ ಅನುಗುಣವಾಗಿ, ತಮ್ಮ ಅನುಭವಕ್ಕೆ ವಿಧೇಯರಾಗಿ ಸಂಸಾರ ದುಃಖ ಮೃತ್ಯುವನ್ನು ಉಂಟು ಮಾಡುವ ಅವಿದ್ಯೆಯನ್ನು ಉಚ್ಚಾಟನೆ ತೆಗೆದುಹಾಕಿ ಶಾಶ್ವತ ಮೋಕ್ಷ ಗಳಿಸಲು ಇದೊಂದೇ ದಾರಿ, ಇದನ್ನು ಬಿಟ್ಟು ಬೇರೆ ದಾರಿನೇ ಇಲ್ಲ. ಗುರು ಉಪದೇಶ ಮಾಡ್ತಾನೆ, ಅದರಂತ ಮುಂದೆ ನಡೆದು ಉಳಿದೆಲ್ಲ ಅಡೆತಡೆಗಳನ್ನು ತೆಗೆದುಹಾಕಿ ನೀನೇ ಅದನ್ನು ಕಂಡ್ಕೋಬೇಕಾಗಿದೆ. ಶಂಕರಾಚಾರ್ಯ ಇದನ್ನು ಘೋಷಣೆ ಮಾಡಿ ಹೇಳಕತ್ತಾರೆ. ಉಳಿದ ಮಾರ್ಗಗಳು ಅವೆಲ್ಲ ಹುರುಳಿಲ್ಲ, ಏನು ಅರ್ಥ ಇಲ್ಲ, ಅವಕ್ಕೆ ನಿರರ್ಥಕ ಬಂದು ತೋರಿಸ್ ಬಿಡೋದು ಮಾತಲ್ಲ, ಅದೇನು ಇದೇನು ಏನು ಉಪಯೋಗ ಇಲ್ಲ ನೋಡ. ಅದರ ಪ್ರಕಾರ ಉಳಿದ ಪಂಥಗಳು ಕುತ್ತರ ಕೊಳೆತು ಅಂದರೆ ಅದ್ವೈತ ಪಂಥ, ವಿಶಿಷ್ಟ ಅದ್ವೈತ ಪಂಥ ಇವೆಲ್ಲ ಸುಳ್ಳಪ್ಪ. ಅವನು ವಿತ್ತಂಡವಾದಿಂದ ಹಠಮಾರಿ, ಸೊ ಅದು ನಂದ ಶ್ರೇಷ್ಠ ಅಂತ ಹಠ ಮಾಡ್ತಾನೆ. ವಿಕೃತ ದೃಷ್ಟಿಯಿಂದ ಸತ್ಯದರ್ಶನ ಶಕ್ತಿಯನ್ನು ಹೆಂಗಪ್ಪ, ಯಥಾರ್ಥ ಜ್ಞಾನ ಅಲ್ಲದೆ ವಿಕೃತ ದೃಷ್ಟಿ ಅಂದರೆ ನಿನ್ನ ಕಣ್ಣಾಗ ಕಾಮನೆ ಆಗ್ಯದಪ್ಪ, ಕಾಮನೆ ಆತಂದ್ರೆ ಯಥಾರ್ಥ ಕಾಣಂಗಿಲ್ಲ.
ಎಲ್ಲ
ಹಂಗೆ ಅವೆಲ್ಲ ಇಂಥವಲ್ಲಪ್ಪ ಕಾಮನೆ ಆದಂಗೆ ಅದು ತಮ್ಮ ಶಕ್ತಿ ಕಳ್ಕೊಂಡವು. ಅಸಮರ್ಥನೀಯ ಹೇಳಿಕೆಯಿಂದ ನಂಬಿಕೆ ಕಳೆದುಕೊಂಡಿವೆ. ತರ್ಕ ಸಮಂಜಸವಾದ ಮನಸ್ಸಿಗೆ ಮೆಚ್ಚುಗೆಯಾದ ಪ್ರಯೋಗ ಸಿದ್ಧವಾದ ವೇದಾಂತವು ಎಂದಿಗೂ ಅವು ಈ ವೇದಾಂತಕ್ಕೆ ಅವು ಸಮ ಆಗಂಗಿಲ್ಲ. ಅಂದ್ರೆ ವೇದಾಂತಗಳೇ ಶಾಶ್ವತವಾದಂಥದ್ದು, ಸತ್ಯವಾದದ್ದು. ಅದೇ ರೀತಿ ಪ್ರಯತ್ನ ಮಾಡಪ್ಪ ಅಂತ ಹೇಳ್ತಾರೆ. ಅದರಿಂದ ತಸ್ಮಾ.